ನಮಸ್ಕಾರ, ಸೂಪರ್ ಪ್ರೈಮ್ಗೆ ಸ್ವಾಗತ. ನಾನು ನಿರೀಕ್ಷಾ ನಾಗರಾಜ್. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ಕಾಂಗ್ರೆಸ್ನಲ್ಲಿ ಮುಂದುವರಿದ ಕುರ್ಚಿ ಕಿತ್ತಾಟ, ಕೊನೆಗೂ ಮೌನ ಮುರಿದ ಮಲ್ಲಿಕಾರ್ಜುನ ಖರ್ಗೆ. ಹೈಕಮಾಂಡ್ ನಿರ್ಧಾರವೇ ಅಂತಿಮ ಅಂದ್ರು ಸಿಎಂ. ರಾಜ್ಯದಲ್ಲಿ ಮತ್ತೆ ದಲಿತ ಸಿಎಂ ಕೂಗು. ಮುಖ್ಯಮಂತ್ರಿ ಹುದ್ದೆ ರೇಸ್ಗೆ parmeshwar ಎಂಟ್ರಿ. ಮತ್ತೊಂದು ದಾಳ ಉರುಳಿಸಿದ್ರ ಸಿದ್ದರಾಮಯ್ಯ. ಏರ್ ಶೋ ವೇಳೆ ತೇಜಸ್ ಯುದ್ಧ ವಿಮಾನ ಪತನ. ತವರಿಗೆ ಪೈಲಟ್ ನಮಾಂಶ ಸ್ಯಾಲ್ರ ಪಾರ್ಥಿವ ಶರೀರ. ವಾಯುಪಡೆಯ ಯೋಧರು ಗೌರವ ನಮನ. ಬಿಹಾರದಲ್ಲೂ ಯುಪಿ ಮಾದರಿಯಲ್ಲೇ ಕ್ರಮ. ಆರೋಪಿಗೆ ಗುಂಡು ಹೊಡೆದು ಅರೆಸ್ಟ್. ಇತ್ತ ಚಂಡೀಗಢದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಜಾರಿ ವಿವಾದ. ಹರಿಣಗಳ ಆರ್ಭಟಕ್ಕೆ ಪಂತ್ ಬಗಳ ಪರದಾಟ. ಗುವಾಹಟಿಯಲ್ಲಿ ರನ್ ಶಿಖರ ಕಟ್ಟಿದ ದಕ್ಷಿಣ ಆಫ್ರಿಕಾ. ಏಕದಿನ ಸರಣಿಗೆ ಕನ್ನಡಿಗ ರಾಹುಲ್ ಕ್ಯಾಪ್ಟನ್. ರಾಜ್ಯ ರಾಜಕೀಯದಲ್ಲೀಗ ಸಿಎಂ ಬದಲಾವಣೆ ಚರ್ಚೆ ಜೋರಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಡಿಸಿಎಂ dk shivakumar ನಡುವಿನ ಆಂತರಿಕ ಬಣ ರಾಜಕೀಯದಲ್ಲಿ ಬಿರುಸುಗೊಂಡಿದೆ. ಸಿದ್ದರಾಮಯ್ಯ ಸಿಎಂ ಸ್ಥಾನ ಬಿಟ್ಟುಕೊಡೋದಕ್ಕೆ ರೆಡಿ ಇಲ್ಲ. ಆದರೆ ಡಿಕೆಶಿ ಸಿಎಂ ಸ್ಥಾನಕ್ಕಾಗಿ ಪಟ್ಟು ಹಿಡಿದಿದ್ದಾರೆ. ಸಿಎಂ ಗಾದಿಗಾಗಿ ಹೈಕಮಾಂಡ್ ಮೊರೆ ಹೋಗಿದ್ದ ಡಿಕೆಶಿ ಬಣಕ್ಕೆ ನಿರಾಸೆಯಾಗಿದೆ. ಇದರ ಬೆನ್ನಲ್ಲೇ ನಂಬರ್ ಗೇಮ್ ಮೊರೆ ಹೋಗಿರೋ ಡಿಕೆಶಿ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಲು ಮುಂದಾಗಿದ್ದಾರೆ. ಆದರೆ ಸಿದ್ದರಾಮಯ್ಯ ಬಣವು ಸುಮ್ಮನೆ ಕೂರದೆ ಡಿಕೆಶಿ ಬಣಕ್ಕೆ ಟಕ್ಕರನ್ನ ಕೊಡ್ತಾ ಇದೆ. ಅಲ್ಲದೆ ಮಲ್ಲಿಕಾರ್ಜುನ ಖರ್ಗೆ ನಿವಾಸ ಪವರ್ ಹೌಸ್ ಆಗಿದ್ದು ಹಲವು ನಾಯಕರು ಭೇಟಿ ನೀಡಿ ಮಾತುಕತೆಯನ್ನು ನಡೆಸ್ತಾ ಇದ್ದಾರೆ. ಸಚಿವರಾದ ಎಚ್ಸಿ ಮಹದೇವಪ್ಪ, ಕೆ ವೆಂಕಟೇಶ್, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ಡಿಕೆಶಿ ಆಪ್ತ ಶಾಸಕ ರಘುಮೂರ್ತಿ ಸೇರಿದಂತೆ ಹಲವು ಶಾಸಕರು, ಸಚಿವರು ಖರ್ಗೆ ನಿವಾಸಕ್ಕೆ ಭೇಟಿಯನ್ನು ನೀಡಿ ಮಾತುಕತೆಯನ್ನು ನಡೆಸ್ತಾ ಇದ್ದು ಕ್ರಾಂತಿಯ ದಿಕ್ಸೂಚನ ಅನ್ನೋ ಪ್ರಶ್ನೆ ಕೂಡ ಮೂಡ್ತಾ ಇದೆ.
ಇನ್ನು ಶಾಸಕರ ಸಹಿ ಸಂಗ್ರಹ, ಶಾಸಕರ ಬೆಂಬಲ ಹೆಚ್ಚಳಕ್ಕೆ ಡಿಕೆಶಿ ತಂತ್ರವನ್ನು ರೂಪಿಸಿದ್ದಾರೆ. ಇದರ ಬೆನ್ನಲ್ಲೇ ಸಿಎಂ ಗುಪ್ತಚರ ಇಲಾಖೆಯಿಂದ ರಹಸ್ಯ ವರದಿಯನ್ನು ತರಿಸಿಕೊಂಡಿದ್ದಾರೆ. ಡಿಕೆ ನಡೆ ಗಂಭೀರವಾಗಿ ತೆಗೆದುಕೊಂಡಿರುವಂತಹ ಸಿಎಂ ಯಾರೆಲ್ಲ ಶಾಸಕರ ಸಂಪರ್ಕ ಮಾಡಿದ್ದಾರೆ ಎಂಬ ಮಾಹಿತಿಯನ್ನು ಕೂಡ ಕಲೆ ಹಾಕ್ತಾ ಇದ್ದಾರೆ. ಇನ್ನು ನಿನ್ನೆ ರಾತ್ರಿ ಸಿಎಂ ಸಿದ್ದರಾಮಯ್ಯ ಖರ್ಗೆ ನಿವಾಸಕ್ಕೆ ಭೇಟಿ ನೀಡಿ ಕ್ಲೋಸ್ ಡೋರ್ ಮೀಟಿಂಗ್ ಕೂಡ ನಡೆಸಿದ್ರು. 1.5 ಗಂಟೆಗಳ ಕಾಲ ಖರ್ಗೆ ಸಿದ್ದರಾಮಯ್ಯ ಮಾತುಕತೆಯನ್ನು ಕೂಡ ನಡೆಸಿದ್ರು. ಈ ವೇಳೆ ಖರ್ಗೆ ಅವರು ಪವರ್ ಶೇರಿಂಗ್ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ ಅನ್ನಲಾಗ್ತಾ ಇದೆ. ವಿದೇಶಕ್ಕೆ ತೆರಳಿರುವಂತಹ ರಾಹುಲ್ ಗಾಂಧಿ ದೆಹಲಿಗೆ ವಾಪಸ್ ಆಗ್ತಾ ಇದ್ದಂತೆ ನಿರ್ಧಾರವನ್ನ ಕೈಗೊಳ್ಳಲಾಗುತ್ತೆ ಅಂತ ಹೇಳಿ ಖರ್ಗೆ ತಿಳಿಸಿದ್ದಾರೆ. ಇನ್ನು ಖರ್ಗೆ ಭೇಟಿ ಬಳಿಕ ಮಾತನಾಡಿದ ಸಿಎಂ, ಹೈಕಮಾಂಡ್ ನಾಯಕರ ನಿರ್ಧಾರಕ್ಕೆ ನಾವೆಲ್ಲ ಬದ್ಧ, ನಿರ್ಧಾರ ನಾನು ಒಪ್ಪಬೇಕು, ಡಿಕೆಯು ಕೂಡ ಒಪ್ಪಬೇಕು, ಮುಂಬರುವಂತಹ ಚುನಾವಣೆ ಬಗ್ಗೆಯೂ ಸಮಾಲೋಚನೆ ನಡೆಸಿದೆ ಅಂತ ಕೂಡ ಹೇಳಿದ್ದಾರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಗಳ ಬಗ್ಗೆ ಮೊದಲ ಬಾರಿಗೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ನಡೀತಾ ಇರುವಂತಹ ಸದ್ಯದ ಬೆಳವಣಿಗೆ ಬಗ್ಗೆ ನಾನು ಏನನ್ನು ಕೂಡ ಹೇಳಲ್ಲ, ನನ್ನ ಬಳಿ ಹೇಳಲು ಏನೂ ಇಲ್ಲ, ಏನೇ ಹೇಳಿದ್ರು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಈಗ ನಡೆದಂತಹ ವಿದ್ಯಮಾನಗಳ ಬಗ್ಗೆ ಹೇಳಲು ನನ್ನ ಬಳಿ ಏನೂ ಇಲ್ಲ, ಯಾವ ವಿಚಾರದಲ್ಲೂ ಕೂಡ ಹೇಳಲು ಏನೂ ಇಲ್ಲ ಅಂತ ಕೂಡ ಖರ್ಗೆ ತಿಳಿಸಿದ್ದಾರೆ.
ನನ್ನ ಹತ್ರ ಹೇಳಕ್ಕೆ ಏನೂ ಇಲ್ಲ ಮತ್ತು ನಾನು ದಯವಿಟ್ಟು ಯಾವ ವಿಚಾರದಲ್ಲೂ ಕೂಡ ಇದ್ರ ಬಗ್ಗೆ ಏನು ಈಗ ನಡೆದಂಥ ವಿದ್ಯಮಾನ ಬಗ್ಗೆ ಹೇಳ್ತಕ್ಕಂಥದ್ದು ಇಲ್ಲ. ಏನಿರೋದು ಹೈಕಮಾಂಡ್ ಮಾಡ್ತದೆ. ಅದಕ್ಕಾಗಿ ತಾವು ಇದ್ರ ಬಗ್ಗೆ ಹೆಚ್ಚಿನ ತಲೆ ಕೆಡಿಸ್ಕೊಳ್ತಕ್ಕಂಥದ್ದು ಸರಿಯಲ್ಲ. ನನ್ನ ಹತ್ರ ಹೇಳಕ್ಕೆ ಏನೂ ಇಲ್ಲ ಮತ್ತು ನಾನು ದಯವಿಟ್ಟು ಯಾವ ವಿಚಾರದಲ್ಲೂ ಕೂಡ ಇದ್ರ ಬಗ್ಗೆ ಏನು ಈಗ ನಡೆದಂಥ ವಿದ್ಯಮಾನ ಬಗ್ಗೆ ಹೇಳ್ತಕ್ಕಂಥದ್ದು ಇಲ್ಲ. ಏನಿರೋದು ಹೈಕಮಾಂಡ್ ಮಾಡ್ತದೆ. ಅದಕ್ಕಾಗಿ ತಾವು ಇದ್ರ ಬಗ್ಗೆ ಹೆಚ್ಚಿನ ತಲೆ ಕೆಡಿಸ್ಕೊಳ್ತಕ್ಕಂಥದ್ದು ಸರಿಯಲ್ಲ. ನನ್ನ ಹತ್ರ ಹೇಳಕ್ಕೆ ಏನೂ ಇಲ್ಲ ಮತ್ತು ನಾನು ದಯವಿಟ್ಟು ಯಾವ ವಿಚಾರದಲ್ಲೂ ಕೂಡ ಇದ್ರ ಬಗ್ಗೆ ಏನು ಈಗ ನಡೆದಂಥ ವಿದ್ಯಮಾನ ಬಗ್ಗೆ ಹೇಳ್ತಕ್ಕಂಥದ್ದು ಇಲ್ಲ. ಏನಿರೋದು ಹೈಕಮಾಂಡ್ ಮಾಡ್ತದೆ. ಅದಕ್ಕಾಗಿ ತಾವು ಇದ್ರ ಬಗ್ಗೆ ಹೆಚ್ಚಿನ ತಲೆ ಕೆಡಿಸ್ಕೊಳ್ತಕ್ಕಂಥದ್ದು ಸರಿಯಲ್ಲ. ನನ್ನ ಹತ್ರ ಹೇಳಕ್ಕೆ ಏನೂ ಇಲ್ಲ ಮತ್ತು ನಾನು ದಯವಿಟ್ಟು ಯಾವ ವಿಚಾರದಲ್ಲೂ ಕೂಡ ಇದ್ರ ಬಗ್ಗೆ.
ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿ ಕಿತ್ತಾಟ ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ. ಸಿಎಂ ಬಣ ಮತ್ತೊಂದು ಅಸ್ತ್ರವನ್ನ ಪ್ರಯೋಗ ಮಾಡಿದೆ. ಸಿಎಂ ಕುರ್ಚಿಗೆ ಡಿಕೆಶಿ ಪಟ್ಟು ಹಿಡಿದ ಬೆನ್ನಲ್ಲೇ ಮುಖ್ಯಮಂತ್ರಿ ರೇಸ್ಗೆ ಗೃಹ ಸಚಿವ parmeshwar ಎಂಟ್ರಿ ಕೊಟ್ಟಿದ್ದಾರೆ. ನಾನು ಸಿಎಂ ಸ್ಥಾನದ ಆಕಾಂಕ್ಷಿ ಎಂದಿರುವಂತಹ ಜಿ parmeshwar ಮುಖ್ಯಮಂತ್ರಿಯಾಗುವ ಆಸೆ ಮೊದಲಿನಿಂದಲೂ ಕೂಡ ಇದೆ. ನಾನು ಕೆಪಿಸಿಸಿ ಅಧ್ಯಕ್ಷನಾಗಿದ್ದೆ, ಸರ್ಕಾರ ಅಧಿಕಾರಕ್ಕೆ ತಂದಿದ್ದೆ, ಆದರೆ ನನಗೆ ಸಿಎಂ ಸ್ಥಾನ ಸಿಗಲಿಲ್ಲ ಎಂದು ಹೇಳುವ ಮೂಲಕ ಡಿಕೆಶಿ ಟಾಂಟ್ ಅನ್ನು ಕೊಟ್ಟಿದ್ದಾರೆ. ಅಲ್ಲದೆ ದಲಿತರು ಸಿಎಂ ಕೂಗು ಬಹಳ ದಿನಗಳಿಂದ ಕೇಳಿ ಬರ್ತಾ ಇದೆ. ರಾಹುಲ್ ಗಾಂಧಿ ವಿದೇಶದಿಂದ ಭಾರತಕ್ಕೆ ಬಂದ ಮೇಲೆ ಚರ್ಚೆ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ.
ನೀವು ಸಿಎಂ ರೇಸಲ್ಲಿ ಇದ್ದೀರಾ ಅಂತ.
ನಾವು ಯಾವಾಗಲೂ ರೇಸಲ್ಲಿ ಇರ್ತೀವಿ ಕಣ್ರಿ, ಅದೇನೋ ದೊಡ್ಡ ವಿಚಾರ. ಆ ಸಂದರ್ಭದಲ್ಲಿ ನಾನು ಪರಾಭವಗೊಂಡೆ. ಒಂದು ವೇಳೆ ನಾನು ಗೆದ್ದಿದ್ದಿದ್ರೆ ಏನಾಗ್ತಿತ್ತೋ ಗೊತ್ತಿಲ್ಲ. ಅವತ್ತು ಹೌದು ರೇಸಲ್ಲಿದ್ರೆ ಸ್ವಾಭಾವಿಕವಾಗಿಯೂ ಪ್ರದೇಶ ಕಾಂಗ್ರೆಸ್ ಸಮಿತಿ ನಮ್ಮಲ್ಲಿ ಕನ್ವೆನ್ಷನ್ ಇದೆ, PCC ಅಧ್ಯಕ್ಷರಿಗೆ ಒಂದು ಅವಕಾಶ ಕೊಡ್ತಾರೆ.
ಸರ್, ಆ
ಅದು ಕೆಲವು ಸಂದರ್ಭದಲ್ಲಿ ಆಗೋದಿಲ್ಲ. ಅದು
ಕನಸು ನನಸಾಗೋ ಸಮಯ ಸರ್ ಇದು?
ಗೊತ್ತಿಲ್ಲಪ್ಪ, ಕನಸೇ ಬಿದ್ದಿಲ್ಲ ಅಲ್ಲ ನನಗೆ.
ದಲಿತ ನಾಯಕರು ಸಿಎಂ ಆಗ್ಬೇಕು ಅಂತ
ಇಲ್ಲ, ಆಗಬೇಕು ಅಂತ ಭಾಳ ದಿವಸದಿಂದ ಕೇಳ್ತಾರೆ. ನಾವು ಸೇರಿದ ತಕ್ಷಣ ಆಗ್ಬಿಡುತ್ತಾ? ನಾವು ಊಟಕ್ಕೆ ಸೇರಿದ್ವಿ, ನಾವೇನೋ ಚರ್ಚೆ ಮಾಡ್ಕೊಂಡ್ವಿ ಅಂದರೆ ಹೌದಪ್ಪ ನಾವೆಲ್ಲ ಸಮಾನ ಮನಸ್ಕರಿದ್ದೀವಿ. ಸಮಾನ ಮನಸ್ಕರು ಸೇರಿದಾಗ ಇಂಥದ್ದೆಲ್ಲ ಬರುತ್ತೆ ಇಶ್ಯೂಸ್. ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು ಹೊರದೇಶದಲ್ಲಿ ಪ್ರವಾಸದಲ್ಲಿದ್ದಾರೆ. ಅವರು ಬಂದ ಮೇಲೆ ಏನಾದರೂ ಅಂಥ ಬೆಳವಣಿಗೆಗಳಿದ್ರೆ ಅವರು ಚರ್ಚೆ ಮಾಡಿ ತೀರ್ಮಾನ ಮಾಡ್ತಾರೆ ನಮ್ಮ AICC ಅಧ್ಯಕ್ಷರು. ನಮ್ಮ ಇದು ಏನಪ್ಪ ಅಂದರೆ AICC ಅಧ್ಯಕ್ಷರು ನಮ್ಮವರೇ ಇದ್ದಾರಲ್ಲ, ಕರ್ನಾಟಕದ ರಾಜಕೀಯ ಅವ್ರಿಗೆ ಗೊತ್ತಿರೋ ವಿಷಯ ಯಾರಿಗೂ ಗೊತ್ತಿರ್ಲಿಕ್ಕೆ ಸಾಧ್ಯ ಇಲ್ಲ.
ನಾನು ಸಿಎಂ ಆಕಾಂಕ್ಷಿ ಎಂದಿರುವ parmeshwar ಪರ ಸಚಿವ ಸತೀಶ್ ಜಾರಕಿಹೊಳಿ ಬ್ಯಾಟಿಂಗ್ ಮಾಡಿದ್ದಾರೆ. parmeshwar ಕೇಳಿದ್ರಲ್ಲಿ ತಪ್ಪೇನಿಲ್ಲ ಅಂತೇಳಿ ಸಹಕಾರ ಪ್ರಶ್ನೆ ಮಾಡಿದ್ದಾರೆ. ಪಕ್ಷಕ್ಕಾಗಿ ದುಡಿದವರು ಬಹಳಷ್ಟು ಜನ ಇದ್ದಾರೆ. ಕೆಲವರದ್ದು ಪ್ರತ್ಯಕ್ಷ ಶ್ರಮ, ಕೆಲವರದ್ದು ಪರೋಕ್ಷ ಶ್ರಮ ಎಂದು ಹೇಳುವ ಮೂಲಕ ಪಕ್ಷವನ್ನ ಅಧಿಕಾರಕ್ಕೆ ತಂದಿರುವಂತಹ ಎನ್ನುವ ಡಿಕೆಶಿಗೆ ಟಕ್ಕರ್ ಕೊಟ್ಟಿದ್ದಾರೆ.
ತಪ್ಪಿದ್ರೆ ಏನು ತಪ್ಪು ಏನಿಲ್ಲ, ಸರಿಯಾಗಿದೆ. ಈಗಾಗಲೇ ಅವ್ರು ಮುಂಚೆ ಕೂಡ ಹೇಳಿದ್ದಾರೆ, ನಾವು ಕೂಡ ಆಕಾಂಕ್ಷಿ ಇದ್ದೀವಿ. ಸೊ ಅವ್ರ ಬೇಡಿಕೆಯಲ್ಲಿ ಏನು ತಪ್ಪಿಲ್ಲ. ಯಾಕಂದ್ರೆ ಈಗ ಈ ಪಕ್ಷಕ್ಕೆ ಮೇನ್ ವೋಟರ್ಸೇ SC ST minority, ಅವ್ರಿಗೆ ಪ್ರಾತಿನಿಧಿಸಬೇಕಂತ ಬಹಳ ದಿನಗಳಿಂದ ಆಸೆ ಇದೆ. ಕರೆಕ್ಟ್. ಈ ಪಕ್ಷ ಬರ್ಲಿಕ್ಕೆ ಬಹಳಷ್ಟು ಜನ ಪರೋಕ್ಷವಾಗಿ ದುಡಿದಿದ್ದಾರೆ. ಇದು ಹೆಂಗಾಗಿದೆ ಅಂದ್ರೆ, ಉದಾಹರಣೆ 1960 ಒಳಗೆ ತೇನ್ ಸಿಂಗ್ ಸರ್ ಕೇಳಿದ್ರೆ, ಹಿಮಾಲಯ ಪರ್ವತ ಏರಿದಾಗ ಇಡೀ ಜಗತ್ತಿನ ಎಲ್ಲಾ ಪೇಪರ್ ಬರ್ದಿವಿ, ತೇನ್ ಸಿಂಗ್ ಅವರು ಹಿಮಾಲಯ ಏರಿದ್ರಂತ. ಅವನ ಜೊತೆ ಇನ್ನೂ 14 ಜನ ಇದ್ರು, ಅವ್ರ ಹೆಸರು ಬರ್ತಿಲ್ಲ. ಇದು ಹಂಗೆ ಇದು ಇನ್ನದಾರೆ, ಇನ್ನೂ ಬಹಳ ಜನ ಅದಾರೆ. ತೇನ್ ಸಿಂಗ್ ಹೆಸರು ಮಾತ್ರ ಬಂತು, ಹಿಮಾಲಯ ಪರ್ವತ ಏರತ್ತ. ಅವನ ಜೋಡಿ ಇದ್ದ ಟೆಂಟ್ ಹೊರವ, ಚಾ ಮಾಡವ, ಅಡಿಗೆ ಮಾಡೋರು ಎಲ್ಲಾರು ಇದ್ರು. ಈ ಪಕ್ಷ ಬರ್ಲಿಕ್ಕೆ 14 ಇರ್ಬೋದು ಅಥವಾ ಎಲ್ಲಾ ಶಾಸಕರು ಅವ್ರದೇ ಅಂತ ಕೊಡುಗೆ ಇದೆ ಬರ್ಲಿಕ್ಕೆ. ಅವ್ರದೇ ಸ್ವಂತ ಎಫರ್ಟ್ಸ್ ನಿಂದ ಬಂದಾರ ಅವರು, ಪಕ್ಷದ ಸಪೋರ್ಟ್ ನಿಂದ ಎಲ್ಲರೂ ಸ್ವಾಭಾವಿಕವಾಗಿ ಕ್ಲೇಮ್ ಮಾಡೋರೆ. ನಾವು ಕೆಲವೇ ಜನದಿಂದ ಅಧಿಕಾರ ಬಂದ ನಾನು ಕೂಡ ಒಪ್ಬೋದು.
ಸಿದ್ದರಾಮಯ್ಯ ಪರ ಆಪ್ತ ಸಚಿವ ಮಹದೇವಪ್ಪ ಕೂಡ ಬ್ಯಾಟಿಂಗ್ ಮುಂದುವರೆಸಿದ್ದಾರೆ. 2028ರವರೆಗೂ ಸಿದ್ದರಾಮಯ್ಯ ಅವರೇ ಸಿಎಂ ಆಗಿರ್ತಾರೆ. ಅಲ್ಲದೆ ದಲಿತ ಸಿಎಂ ರೇಸ್ನಲ್ಲಿ ಯಾರೂ ಇಲ್ಲ ಎಂದು ಮಹದೇವಪ್ಪ ಹೇಳಿದ್ದಾರೆ.
ಎಲ್ಲ ಅಗಲ್ಗನ್ಸ್ ಕಾಣ್ತಾ ಇದ್ದಾರೆ.
ಏನು ಆಗಲ್ಲ ಬಿಡಿ, 2 ವರ್ಷ ಇನ್ನೂ ಸರ್ಕಾರ ಇದೆ.
Congress will complete his term 2028 ಸಂಪೂರ್ಣ ಮಾಡಿ 28ಕ್ಕೆ ಮತ್ತೆ ಕಾಂಗ್ರೆಸ್ ಕರ್ನಾಟಕದಲ್ಲಿ ಸರ್ಕಾರ ರಚನೆ ಮಾಡ್ತಾರೆ.
28ರವರೆಗೆ ಸಿದ್ದರಾಮಯ್ಯ ಇರ್ತಾರೆ ಸರ್.
ಮುಖ್ಯಮಂತ್ರಿಗಳು ಇದ್ದೇ ಇರ್ತಾರೆ ಅನ್ನೋ ಕಾರಣಕ್ಕೆ ಹೈಕಮಾಂಡ್ ತೀರ್ಮಾನ ಮಾಡಿದಾರಲ್ಲ,
ಸಿದ್ದರಾಮಯ್ಯ
ಈಗ ಅವರೇ ಇದ್ದಾರಲ್ವಾ.
ಅದೇ 5 ವರ್ಷ, ಇನ್ನು ಮುಂದಿನ 2 ವರ್ಷ ಅವರೇ ಇರ್ತಾರೆ ಅಂತ.
2028ರ ತನಕ ಕಾಂಗ್ರೆಸ್ ಅಲ್ಲಿ ಮುಖ್ಯಮಂತ್ರಿ ಇದ್ದೇ ಇರ್ತಾರೆ, ಅವಧಿನ ಸಂಪೂರ್ಣ ಮಾಡ್ತಾರೆ.
ಕಾಂಗ್ರೆಸ್ ಅಲ್ಲಿ ಸಿದ್ದರಾಮಯ್ಯ ಇರ್ತಾರೆ ಅನ್ನೋದೇ ಸರ್.
28ನೇ ಇಸ್ವಿಗೆ ಮತ್ತೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ.
ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿಯಾಗಿ 28ರವರೆಗೆ ಇರ್ತಾರೆ.
ಈಗ ಮುಖ್ಯಮಂತ್ರಿ ಖಾಲಿ ಇಲ್ಲ, ಮುಖ್ಯಮಂತ್ರಿ ಇದ್ದಾರೆ, ಕಾಂಗ್ರೆಸ್ ಮುಖ್ಯಮಂತ್ರಿ. 28ಕ್ಕೆ ಕಾಂಗ್ರೆಸ್ ಮುಖ್ಯಮಂತ್ರಿ ಇದ್ದು ಅವಧಿ ಪೂರೈಸಿ 28 ಚುನಾವಣೆಯಲ್ಲಿ ಮತ್ತೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ.
ಆವಾಗ ದಲಿತ ಸಿಎಂ ಆಗ್ಬೋದು.
ಆವಾಗ ಏನ್ ಬೇಕಾದ್ರೂ ಆಗ್ಬೋದು.
ಅವಾಗ ನೀವು ಕೂಡ ರೇಸಲ್ಲಿ ಇರ್ತೀರಾ ಸರ್?
ಅದು ಕೂಡ ಪಕ್ಷದ ಹೈಕಮಾಂಡ್ ಬಿಟ್ಟಿದ್ದು.
ನೀವು ಕೂಡ ರೇಸಲ್ಲಿ ಇರ್ತೀರಾ ಸರ್ ಹಾಗಂತ?
ರೇಸು ಪ್ರಾರಂಭ ಆದಾಗ ಪ್ಲೇಯರ್ಸ್ ಯಾರ್ಯಾರು ಅಂತ ಆಯ್ಕೆ ಮಾಡ್ತಾರೆ.
ಇವನು ಒಬ್ಬ ರೇಸಲ್ಲಿದ್ದಾನೆ.
ಆವಾಗ ಓಟದಲ್ಲಿ ಯಾರು ಮೂಡ್ತಾರೆ ಆವಾಗ ನೋಡ್ಕೋಬೇಕು.
ಆಗ ನೀವು ಪ್ಲೇಯರ್ ಏನೇ ಸರ್?
ಅದು ಆವಾಗ ಪ್ಲೇಯರ್ ಆಯ್ಕೆ ಮಾಡ್ತಾರೆ. ರೇಸ್ ಶುರುವಾದಾಗ ರೇಸೇ ಇಲ್ವಲ್ಲ. ನನ್ನ ಮತ್ತು parmeshwar ಇನ್ನೊಬ್ಬರು ಮಾತಿಂದ ರೇಸ್ ಶುರುವಾಗಲ್ಲ. ಸ್ಪೋರ್ಟ್ಸ್ ಕಂಡಕ್ಟ್ ಮಾಡ್ತಾರಲ್ಲ, ಸ್ಪೋರ್ಟ್ಸ್ ಕಂಡಕ್ಟ್ ಮಾಡೋ authority, sports authority of India, ಅದು ಅಲ್ಲಾದಾಗ ಅದು ಇನ್ನೂ ಅದು ರೇಸ್ ಇಲ್ಲ, ನೋ ರೇಸ್.
ನೀವು ಅವ್ರಿಗೇನ್ ಮನೆ ಸರ್, ಈಗ ನೀವೇನು ಅವ್ರ ಮನವಿ ಮಾಡಿದ್ರಿ ಸರ್, ಅದನ್ನ ಹೇಳ್ಬಿಡಿ ಸರ್.
ಎಲ್ಲ ಆರೋಗ್ಯ, ನೀವೆಲ್ಲ ಆರೋಗ್ಯ ನೋಡ್ಕೊಳ್ಳಿ, ಆಕ್ಟಿವ್ ಆಗಿರಿ, ಜನರ ಏನು ಆಶೀರ್ವಾದ ಕೊಟ್ಟಿದ್ದಾರೆ ಅದರ ಪ್ರಕಾರ ಸರ್ಕಾರ ನಡೆಸಿ, ಪಕ್ಷ ಬಲವಾಗಿ ಕಟ್ಟಿ ಅಂತ ಹೇಳಿದ್ದಾರೆ.
ಪಾರ್ಟಿ ಆರೋಗ್ಯ ನೋಡ್ಕೊಳ್ಳಿ, ಪಾರ್ಟಿ ಆರೋಗ್ಯ ನೋಡ್ಕೊಳ್ಳಿ ಅಂತ ಹೇಳಿದ್ರು.
ಸರ್ ಅಂದ್ರೆ ಸರ್ ಸ್ಥಳೀಯ ಸಂಸ್ಥೆ
ಇವು ಯಾವುದು ಚರ್ಚೆ ಆಗಲಿಲ್ಲ.
ನೀವು
ಏನ್ ಚರ್ಚೆ ಮಾಡಿದ್ರು?
ಪಕ್ಷ ಸಂಘಟನೆಗಳು ಮಾಡೋದು, ಚುನಾವಣೆಗಳನ್ನ ಎದುರಿಸೋದು, ಕಾರ್ಯಕರ್ತರಲ್ಲಿ ಸ್ಥಾಯಿ ಶಕ್ತಿ ತುಂಬೋದನ್ನ ಬಿಟ್ಟು ನೀವು ಹೇಳಿದಂಥ ಒಂದು ವಿಷಯನೂ ಚರ್ಚೆ ಆಗಲಿಲ್ಲ.
0.75 ಗಂಟೆ ಏನಂತ
ಯಾವ ಚುನಾವಣೆ ಇಲ್ಲದ ಈ ಸಂದರ್ಭದಲ್ಲಿ ಇನ್ನು
ಸ್ಥಳೀಯ ಸಮಸ್ಯೆ ಇದೆಯಲ್ಲ, ಲೋಕಲ್ ಬಾಡಿ ಎಲೆಕ್ಷನ್ಸ್ ಇದಾವಲ್ಲ, ಇಲ್ಲ ಮೊನ್ನೆ ಕ್ಯಾಬಿನೆಟ್ಲು ಕೂಡ ಚರ್ಚೆ ಮಾಡಿದ್ರು, ಲೋಕಲ್ ಎಲೆಕ್ಷನ್ ನಡೆಸಬೇಕು, ಕಾನ್ಸ್ಟಿಟ್ಯೂಷನ್ ಕ್ರಿಯೇಟೆಡ್ ಬಾಡೀಸ್ ಅಂತ, ಅದನ್ನೇ ಪುನರುಚ್ಚಾರ ಮಾಡಿದ್ರು.
ನೋಟಿಫಿಕೇಶನ್ ಆಗಿಲ್ಲ ಸರ್, ಇನ್ನೂ ಟೈಮ್ ಬೇಕು
ಸರ್. ಹಾಗೆ ಸರ್
ಈ ಯಾವ ಇಶ್ಯೂನೂ ಡಿಸ್ಕಷನ್ ಆಗಲಿಲ್ಲ ಅಧ್ಯಕ್ಷತೆ.
ಪರಮೇಶ್ವರ್ ಹೇಳಿದ್ರು ಬೇಕು ಅಂತೀರಾ ಸರ್?
ಯಾವ್ದು
ಯಾವ ರೇಸು ನಡೀತಾ ಇಲ್ವಲ್ಲ ರೇಸ್ ಈಗ.
ಅಲ್ಲ, ಅವ್ರು ಹೇಳಿದ್ರ ಸರ್, ನಾನು 2013ರಿಂದ.
ಅವ್ರು ಏನ್ ಹೇಳಿದ್ರೆ ನನ್ಗೆ ಗೊತ್ತಿಲ್ಲ. ರೇಸ್ ಅಂತೂ ಇಲ್ಲ, there is no race.
ಮಾಡಿರ್ತೀರಿ.
Power fight ವಿರುದ್ಧ ರಾಜ್ಯ ಬಿಜೆಪಿ ನಾಯಕರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಕುರ್ಚಿ ಕಿತ್ತಾಟಕ್ಕಿಂತ ಹೆಚ್ಚಾಗಿ ವ್ಯಾಪಾರ ನಡೀತಾ ಇದೆ.
ಒಬ್ಬೊಬ್ಬರಿಗೆ 50 ಕೋಟಿ ಕೊಡ್ತಾ ಇದ್ದಾರೆ ಅಂತ ಹೇಳಿ ಮಾಹಿತಿ ಬಂದಿದೆ ಅಂತ ಹೇಳಿ ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಆರೋಪವನ್ನು ಮಾಡಿದ್ದಾರೆ. ಮಾಜಿ ಸಿಎಂ ಡಿವಿ ಸದಾನಂದ ಗೌಡ ಮಾತನಾಡಿ, ಕುರ್ಚಿ ಸಿಗ್ಲಿಲ್ಲವೆಂದು ಕಾಲು ಎಳೆಯುವಂತ ಕೆಲಸ ನಡೀತಾ ಇದೆ. ನಮ್ಮ ಸ್ವಯಂಕೃತ ಅಪರಾಧದಿಂದ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ. ಕಾಂಗ್ರೆಸ್ನಲ್ಲೀಗ ಆತಂಕಕಾರಿಯಾಗಿ ಕುದುರೆ ವ್ಯಾಪಾರ ನಡೀತಾ ಇದೆ ಅಂತ ಹೇಳಿ ಟೀಕೆಯನ್ನು ಮಾಡಿದ್ದಾರೆ. ಅಭಿವೃದ್ಧಿ ಬಗ್ಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಗಮನವನ್ನ ಕೊಡ್ತಾ ಇಲ್ಲ. ಜನರ ಪಾಲಿಗೆ ರಾಜ್ಯ ಸರ್ಕಾರ ಸತ್ತೋಗಿದೆ ಅಂತ ಹೇಳಿ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಆರೋಪವನ್ನು ಮಾಡಿದ್ದಾರೆ. ಸಿದ್ದರಾಮಯ್ಯ ಯಾವುದೇ ಕಾರಣಕ್ಕೂ ಅಧಿಕಾರವನ್ನ ಬಿಟ್ಟುಕೊಡಲ್ಲ. ಹೈಕಮಾಂಡ್ ಹೇಳಿದ್ರು ಸಿದ್ದರಾಮಯ್ಯ ರಾಜೀನಾಮೆಯನ್ನ ಕೊಡಲ್ಲ ಅಂತ ಹೇಳಿ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಕೂಡ ತಿಳಿಸಿದ್ದಾರೆ.
ಪಿಶಾಚಿ ಅಂದ್ರೆ ಇಲ್ಲ ಬಂದೆ ಗವಾಕ್ಷಿ ಅಂತ ಯಾರು ಬಂದ್ರು ಅದೇ ಅದೇ ಇರುತ್ತೆ. ಅದರಿಂದ ಏನಾಗೋದಿಲ್ಲ. ಅವ್ರ ಇಷ್ಟ, ಅವ್ರು ಏನಾರ ಮಾಡ್ಕೊಂಡೆ. ಅವರ ಅಧಿಕಾರದ ಬಗ್ಗೆ ನಾವು ಚಿಂತೆ ಮಾಡೋದಿಲ್ಲ. ಈಗ ಈ ಈ ಪಕ್ಷವೂ ಇರೋ ಪರಿಸ್ಥಿತಿ ಇಲ್ಲ ಅಂದ್ರೆ ಈ ಸರ್ಕಾರ ಯಾವ ಮಟ್ಟಕ್ಕೆ ಆರೋಗ್ಯಕರವಾಗಿರುತ್ತಾ? ಅದೂನು ಹತ್ರಕ್ಕೆ ಬಂದಿದೆ. ಈಗ ಅವರ ಹೋರಾಟ ನೋಡ್ತಿದ್ರೆ ಎಲ್ಲಿ ಸರ್ಕಾರ ಹೋಗುತ್ತೋ ಸದ್ಯದಲ್ಲೇ ನಾವೆಲ್ಲನೂ ಚುನಾವಣೆಗೆ ಸಿದ್ಧರಾಗ್ಬೇಕನ್ನೋ ಅಂತ ಅನ್ನೋ ರೀತಿ ಆಗ್ತದೆ. ಅವರು ಕಾಂಗ್ರೆಸ್ ಹೈಕಮಾಂಡ್ ಇದೆಯಲ್ಲ, ಹೈಕಮಾಂಡ್ ಏನಾದ್ರೂ ಬದುಕಿದ್ದಿದ್ರೆ ಇವ್ರು ಇಷ್ಟೆಲ್ಲ ಮಾತಾಡ್ತಿರ್ಲಿಲ್ಲ. ಇಷ್ಟೆಲ್ಲ ಒಂದು ವರ್ಷ ಕಾಲ ಇಷ್ಟು ನಡೆದ್ರು ಹೈಕಮಾಂಡ್ ಒಂದೇ ಒಂದು ಮಾತಾಡಲ್ಲ ಅಂದ್ಮೇಲೆ ಅದು ಬದುಕಿದೆ ಅಂತ ನಾನು ಹೇಗೆ ಹೇಳಿ? ಮೋಸ್ಟ್ಲಿ ಇನ್ನೊಂದೆರಡು ಚುನಾವಣೆ ಆಗೋಷ್ಟೊತ್ತಿಗೆ ಕರ್ನಾಟಕ ಇರಲ್ಲ, ಅಂದ್ರೆ ಅಧಿಕಾರದಲ್ಲಿ ಇರಲ್ಲ ಅವರು. ಕಾಂಗ್ರೆಸ್ ಇರೋದಿಲ್ಲ ಮೂರೇ ಕಡೆ, ತೆಲಂಗಾಣ ಅಲ್ಲೂ ಇರಲ್ಲ, ಹಿಮಾಚಲ್ ಪ್ರದೇಶ ಮುಗ್ದಾಯ್ತು. ಮೂರು ಮುಗಿದ್ರೆ ಮಹಾತ್ಮ ಗಾಂಧಿಯವರ ಕನಸು ನೆನಸಾಗ.
ಕಳೆದ 2.5 ವರ್ಷದಿಂದ ರಾಜ್ಯದ ಅಭಿವೃದ್ಧಿ ಬಗ್ಗೆ ಸರ್ಕಾರ ಗಮನ ಕೊಡಲಿಲ್ಲ. ನೆರೆ ಬರಲಿ, ಬರ ಬರಲಿ, ಯಾವುದೇ ತೊಂದರೆ ಆಗಲಿ ಈ ಸರ್ಕಾರ ಜನರ ಪಾಲಿಗೆ ಸತ್ತಿತ್ತು, ಈಗಲೂ ಸತ್ತಿದೆ. ಗುಂಡಿ ಬಿದ್ದ ರಸ್ತೆಗಳಲ್ಲಿ ಹತ್ತಾರು ಜನ ಸತ್ತೋದ್ರು, ಕೇಳಲಿಲ್ಲ, ಯಾವುದೇ ಕಾಂಪೆನ್ಸೇಟ್ ಕೊಡ್ಲಿಲ್ಲ. ಪಕ್ಕದ ಕೇರಳ ರಾಜ್ಯಕ್ಕೆ ಕಾಂಪೆನ್ಸೇಟ್ ಕೊಡಕ್ಕೆ ಅವ್ರಿಗೆ ಆಗುತ್ತೆ, ಆದ್ರೆ ಕರ್ನಾಟಕದಲ್ಲಿ ಸತ್ತವರಿಗೆ ಕಾಂಪೆನ್ಸೇಟ್ ಇನ್ನೂ ಕೊಟ್ಟಿಲ್ಲ. ಈಗ ಖರ್ಚಿಗಾಗಿ ನಿರಂತರವಾಗಿ ಕಿತ್ತಾಟ. ಯಾರು ಮುಖ್ಯಮಂತ್ರಿ ಆಗ್ಬೇಕು, ಯಾರನ್ನು ಇಳಿಸ್ಬೇಕು, ಮತ್ತೆ ಯಾರು ಆಗ್ಬೇಕು, ಯಾರು ಆಗ್ಬೇಕು, ಯಾರು ಇಳಿಬೇಕು, ಇದೇ ಪ್ರತಿಯೊಂದು ದಿನ ಚರ್ಚೆ ಆಗ್ತಿದೆ. ಬಿಟ್ರೆ ಕರ್ನಾಟಕ ರಾಜ್ಯದ ಜನರ ಸಮಸ್ಯೆಗಳನ್ನ ಒಂದು ಕಡೆ ಕಬ್ಬಿನ ರೈತರು ಹೋರಾಟ ಮಾಡ್ತಿದ್ದಾರೆ, ಇನ್ನೊಂದು ಕಡೆ ಮೆಕ್ಕೆಜೋಳದ ರೈತರು ಹೋರಾಟ ಮಾಡ್ತಿದ್ದಾರೆ, ಬೆಂಕಿ ಹಚ್ತಿದ್ದಾರೆ. ಆದ್ರೂ ಕೂಡ ಆ ಕಡೆ ಗಮನವನ್ನ ಈ ರಾಜ್ಯ ಸರ್ಕಾರ ಕೊಡ್ತಾ ಇಲ್ಲ. ಮುಖ್ಯಮಂತ್ರಿಗಳು ಮತ್ತು ಅವರ ಮಂತ್ರಿಮಂಡಲ ಇಡೀ ಮಂತ್ರಿ ಆಗೋದ್ರಲ್ಲಿ ಮತ್ತು ಮಂತ್ರಿಯನ್ನ ತಗೊಳ್ಳೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ಇದು ಕರ್ನಾಟಕ ರಾಜ್ಯ. ಅದಕ್ಕಾಗಿ ಕಾಂಗ್ರೆಸ್ ಸರ್ಕಾರದ ನೇತೃತ್ವದಲ್ಲಿ ಜನಕ್ಕೆ ನ್ಯಾಯ ಸಿಗಲ್ಲ ಅನ್ನುವಂಥದ್ದು ಸಾಬೀತಾಗಿದೆ.
ಇವತ್ತು ಕಾಂಗ್ರೆಸ್ಸು ಭ್ರಷ್ಟಾಚಾರ ಎಷ್ಟರ ಮಟ್ಟಿಗಿದೆ, ಅವರ ಫ್ರೀ ಬೀಸಿಗೆ ಬೇಕಾಗಿ ಎಲ್ಲ ಖಜಾನೆಯನ್ನು ಬರಿದು ಮಾಡುವಂಥ ಕೆಲಸ ಕಾರ್ಯಗಳು, ಕೊಳ್ಳೆ ಹೊಡೆಯುವಂಥ ಕೆಲಸ ಕಾರ್ಯಗಳು, ಬೆಲೆ ಏರಿಕೆ, ಇದೆಲ್ಲ ಒಂದು ರೀತಿಯಲ್ಲಿ ನಮಗೆ ಅನಿಸ್ತದೆ ಕಾಂಗ್ರೆಸ್ಸು ಇವತ್ತು ನಾನು ಒಂದು ರಾಜಕೀಯ ಪಾರ್ಟಿ ಅಂತ ಹೇಳುವಂಥದ್ದನ್ನು ಮರೆತು ನಾನೇನೋ ಸ್ವಂತ ಆಸ್ತಿಯಲ್ಲಿ ಏನೋ ನಾನು ಗಳಿಸಬೇಕು, it's an investment, ನಾನು ಇನ್ವೆಸ್ಟ್ಮೆಂಟ್ ಮಾಡಿದ್ದೇನೆ, ಬಡ್ಡಿ ಸಮೇತ ವಸೂಲು ಮಾಡಬೇಕು ಅಂತ ಹೇಳುವಂಥ ಭಾವನೆ ಇರುವಂಥದ್ದು ಬಂದಿದೆ. ಜನರೇ ಉತ್ತರ ಕೊಡಬೇಕು ಇದಕ್ಕೆ. ಭಾರತೀಯ ಜನತಾ ಪಾರ್ಟಿ ಎಷ್ಟೇ ಎಷ್ಟೇ ಪ್ರಯತ್ನ ಪಟ್ಟು ಅವರ ಕಣ್ಣು ತೆರೆಸುವಂಥ ಪ್ರಯತ್ನ ಮಾಡಿದರೂ ಕೂಡ ಅದನ್ನು ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇಲ್ಲ. ನೀವು ಏನಾದರೂ ನಿಮಗೆ ಮಾನ ಮರ್ಯಾದೆ ಅಂತ ಅದು ಇಲ್ಲ, ಆದ ಕಾರಣ ನಾನು ಅದನ್ನು ಹೇಳುವಂಥದ್ದು ಸರಿನೂ ಅಲ್ಲ. ಏನಾದರೂ ಸ್ವಲ್ಪ ನಿಮಗೆ ಏನಾದ್ರು ಗೌರವ ಅಂತ ಹೇಳುವಂಥ ಭಾವನೆಗಳಿದ್ದರೆ ದಯವಿಟ್ಟು ಇಬ್ಬರು ಕುರ್ಚಿ ಬಿಟ್ಬಿಡಿ, ಕುರ್ಚಿ ಬಿಟ್ಬಿಡಿ, ಜನರ ಬಳಿಗೆ ಹೋಗಿ. ನಿಮಗೆ ನಿಮ್ಮ ಮುಸುಡಿಗೆ ಹೆಂಗೆ ಹೊಡಿತಾರೆ ನೋಡಿ. ಈಗ ಎಲ್ಲಿಯಾದರೂ ಈಗ ಮಧ್ಯಂತರ ಚುನಾವಣೆಗಳು ಬಂದರೆ ಕಾಂಗ್ರೆಸ್ನ 80% ಕಾಂಗ್ರೆಸ್ನ ಅಭ್ಯರ್ಥಿಗಳು ಇಡುಗಂಟು ಕಳ್ಕೊಳ್ತಾರೆ. ಆ ದಯನೀಯ ಪರಿಸ್ಥಿತಿಯಲ್ಲಿ ಇವತ್ತು ಕರ್ನಾಟಕದ ಕಾಂಗ್ರೆಸ್ ಇದೆ. ಆದರೆ ಏನು ಮಾಡೋದು, ಎಲ್ಲರೂ ಕೂಡ ಇವತ್ತೇನಾದರೂ ಅಧಿಕಾರ ಬಿಟ್ಟು ಬಿಟ್ಟರೆ ಮತ್ತೆ ನಾವು ಬರೋದಿಲ್ಲ ಅಂತ ಗ್ಯಾರಂಟಿ ಇರುವವರು ಅಧಿಕಾರ ಇರಬೇಕು ಅಂತ ಕೂತ್ಕೊಂಡಿದ್ದಾರೆ. ದಯವಿಟ್ಟು ನೀವು ಆ ಕುರ್ಚಿ ಬಿಟ್ಟು ಬಿಡಿ ಇಬ್ಬರು, ಸಿದ್ದರಾಮಯ್ಯನೂ ಬಿಡಿ, dk shivakumar ಬಿಡಿ. DK Shivakumar deputy CM ಆಗಿ CMಗಿಂತ ಏನು ಕಡಿಮೆ ಇಲ್ಲ. CM ಮಾಡುವಂಥ ಗುಂಪುಗಾರಿಕೆ ಅದೇ ದೊಡ್ಡದು, ಅದಕ್ಕಿಂತ ಕಲೆಕ್ಷನು ಎರಡು ಕಡೆ ನಡೀತಾ ಇರುವಂಥದ್ದು.
ಕುಮಾರಸ್ವಾಮಿ ಮೆಂಟಲಿಂದ ಡಿಕೆಶಿ ವಿರುದ್ಧ ಕಿಡಿ. ಎಚ್ಡಿಡಿ ಎಚ್ಡಿಕೆ ಅವರ ಹೆಸರು ಕೇಳಿ ರಾಜಕೀಯ ಗಂಜಿ ಗಿರಾಕಿ dk shivakumar ಅಂತ ಹೇಳಿ ಕಿಡಿಕಾರ್ತಾ ಇದೆ. ಜೆಡಿಎಸ್ ಕಿಡಿಕಾರ್ತಾ ಇದ್ದಾರೆ. ನಿಮ್ಮ ಧಮಕಿಗೆ ಇಲ್ಲಿ ಯಾರೂ ಕೂಡ ಜಗ್ಗೋದಿಲ್ಲ, ನಿಮ್ಮ ಹಳೆ ಚಾಳಿ ರೌಡಿಸಂಗೆ ಯಾರೂ ಬೆದ್ರಲ್ಲ. ನಿಮ್ಮ ಮಾತು ನಿಮ್ಮ ಪದ ಬಳಕೆ ನೋಡಿದ್ರೆ ನಿಮ್ಮ ಮಾನಸಿಕ ಸ್ವಾಸ್ಥ್ಯ ಯಾವ ಮಟ್ಟದಲ್ಲಿ ಅಂತ ಹೇಳಿ ಗೊತ್ತಾಗ್ತಾ ಇದೆ. ಬ್ಲಾಕ್ ಮೇಲ್ ಗಿರಾಕಿ ಮತಗೇರಿ dk shivakumar ಮಾತೆತ್ತಿದ್ರೆ ಶ್ಲೋಕ ಇನ್ನೊಂದು ಹೇಳೋದಿಲ್ಲ, ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿ ಬಿಡು ನಾಲಿಗೆ ಅಂತ ಹೇಳಿ ಜೆಡಿಎಸ್ ಅವರು ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಈಗ ಪುಟ್ಟದೊಂದು ವಿರಾಮ.
Calling all vendors and electricians, get started now with Hello Power. Join just at rupees 1499 and get freebies with rupees 2999. Download app now from Play Store and App Store.
Vijay NDA ಕೂಟಕ್ಕೆ ಸೇರಿದ್ರು ಕಷ್ಟ, ಸೇರದಿದ್ರು ಕಷ್ಟವೆಂದ ಎಐಎಡಿಎಂಕೆ. ದಳಪತಿ ಇಲ್ಲದಿದ್ರೆ ನಾವು ಪ್ರತಿಪಕ್ಷ ಸ್ಥಾನಕ್ಕೂ ಬರಲ್ಲವೆಂದ ಪಳನಿಸ್ವಾಮಿ.
ದಳಪತಿ ಮುಂದಿನ ನಡೆಯೇನು? ಚುನಾವಣಾ ಚಾಣಕ್ಯನ ಲೆಕ್ಕಾಚಾರಗಳೇನು? ಅಡಕತ್ತರಿಯಲ್ಲಿ ಎಐಎಡಿಎಂಕೆ. ವೀಕ್ಷಿಸಿ ರಾತ್ರಿ 9:27ಕ್ಕೆ.
Attention to all electricians, contractors, and electrical service providers. Finding customers has never been easier. Hello Power App is now open for vendor registration. So hurry up and be the first to register. Just download the app, fill in your details, upload the document, and you're ready to start your business online. Get instant job opportunities, connect with customers directly, and grow your business just with a tap. Register today, be an early vendor, and take your business online with Hello Power App.
ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಸನಾತನ ಧರ್ಮದಲ್ಲಿ ಗುರುವಿನ ಪಾತ್ರವೇನು? ಅರಿವೇ ಗುರು. ಹಿಂದೆ ಒಬ್ಬ ಗುರು, ಮುಂದೆ ಒಂದು ಗುರಿ. ಗುರುಭ್ಯೋ ನಮಃ. ವೀಕ್ಷಿಸಿ ಬೆಳಿಗ್ಗೆ 6:15ಕ್ಕೆ.
Welcome back. ಚಂಡೀಗಢದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಜಾರಿ ಮಾಡಲಾಗುತ್ತೆ ಅನ್ನೋ ಊಹಾಪೋಹ ಕೇಳಿ ಬರ್ತಾ ಇದೆ. ಅಲ್ಲದೆ ಪಂಜಾಬ್ ಸರ್ಕಾರದ ಸಚಿವರು, ಶಾಸಕರು ಸಂವಿಧಾನದ ಅನುಚ್ಛೇದ 240ರ ಅಡಿಯಲ್ಲಿ ಚಂಡೀಗಢವನ್ನ ರಾಷ್ಟ್ರಪತಿ ಆಡಳಿತಕ್ಕೆ ತರುವ ಕೇಂದ್ರ ಸರ್ಕಾರ ಚಿಂತನೆಯನ್ನು ನಡೆಸಿದೆ. ಮುಂದಿನ ಅಧಿವೇಶನದಲ್ಲಿ ಈ ಕುರಿತು ಬಿಲ್ ಮಂಡಿಸಲಿದೆ ಅಂತ ಆರೋಪವನ್ನು ಮಾಡಿದೆ. 131ನೇ ಸಾಂವಿಧಾನಿಕ ತಿದ್ದುಪಡಿ ಮಸೂದೆಯ ಮೂಲಕ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು, ಲಕ್ಷದ್ವೀಪ, ದಾದ್ರಾ ಮತ್ತು ನಗರ ಹವೇಲಿ ಮತ್ತು ದಮನ್ ಮತ್ತು ದಿಯು ನಂತರ ಇತರ ಕೇಂದ್ರಾಡಳಿತ ಪ್ರದೇಶಗಳ ಸಾಲಿಗೆ ಚಂಡೀಗಢವನ್ನು ಸೇರಿಸಲು ಕೇಂದ್ರ ಸರ್ಕಾರವು ಉದ್ದೇಶಿಸಿದೆ ಎಂಬ ವರದಿಗಳು ಪ್ರಕಟಗೊಂಡಿದ್ದವು. ಇದರ ಬೆನ್ನಲ್ಲೇ ಕೇಂದ್ರ ಗೃಹ ಸಚಿವಾಲಯ ಸ್ಪಷ್ಟನೆಯನ್ನ ನೀಡಿದೆ. ಚಂಡೀಗಢಕ್ಕೆ ಸಂಬಂಧಪಟ್ಟಂತೆ ಕಾನೂನು ಮಾಡುವ ಪ್ರಕ್ರಿಯೆಯನ್ನು ಸರಳೀಕರಿಸುವಂತಹ ಪ್ರಸ್ತಾವನೆ ಮಾತ್ರ ಕೇಂದ್ರ ಸರ್ಕಾರದ ಪರಿಗಣನೆಯಲ್ಲಿದೆ. ಈ ಪ್ರಸ್ತಾವನೆಯ ಬಗ್ಗೆ ಇನ್ನೂ ಯಾವುದೇ ಅಂತಿಮ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿಲ್ಲ ಅಂತ ಹೇಳಿ ಗೃಹ ಇಲಾಖೆ ತಿಳಿಸಿದೆ.
मत अब इसमें मैं क्या कर सकता हूँ। हम तो यहाँ गुरु साहब की शताब्दी मनाने में लगे हुए हैं, वो पता नहीं क्या क्या खेल करते रहते हैं पीछे से। तो गुरु साहब ही उनको शायद समत बख्श रहे हैं कि वो वापस ले रहे हैं। तो ऐसे फैसले लेने की क्या ज़रूरत है जो बाद में वापस लेने पड़े। तो पता नहीं कौन उनको सलाह देता है, लेकिन मैं तो।
ದುಬೈ ಏರ್ ಶೋ ವೇಳೆ ಭಾರತದ ನಿರ್ಮಿತ ತೇಜಸ್ ಯುದ್ಧ ವಿಮಾನ ಪತನಗೊಂಡಿತ್ತು. ಘಟನೆಯಲ್ಲಿ ಮೃತಪಟ್ಟಿದ್ದ ಭಾರತೀಯ ವಾಯುಪಡೆಯ ವಿಂಗ್ ಕಮಾಂಡರ್ ಪೈಲಟ್ ನಮಾಂಶ ಸ್ಯಾಲ್ರ ಪಾರ್ಥಿವ ಶರೀರವನ್ನು ತವರೂರು ತಮಿಳುನಾಡಿನ ಕೊಯಮತ್ತೂರಿಗೆ ತರಲಾಗಿದೆ. ನಮಾಂಶ ಸ್ಯಾಲ್ರ ಪಾರ್ಥಿವ ಶರೀರವನ್ನು ಕೊಯಮತ್ತೂರಿನ ಸಲೂರು ವಾಯುನೆಲೆಗೆ ರವಾನಿಸಲಾಗಿದ್ದು, ಅವರ ಪಾರ್ಥಿವ ಶರೀರಕ್ಕೆ ಭಾರತೀಯ ವಾಯುಪಡೆಯ ಯೋಧರು ಗೌರವ ನಮನವನ್ನು ಸಲ್ಲಿಸಿದರು. ಕೊಯಮತ್ತೂರಿನ ಜಿಲ್ಲಾಧಿಕಾರಿ ಪವನ್ ಕುಮಾರ್ ಜೆ ಗರಿಯಪ್ಪನವರು ಕೂಡ ಪಾರ್ಥಿವ ಶರೀರಕ್ಕೆ ಪುಷ್ಪಗುಚ್ಛವನ್ನ ಅರ್ಪಿಸಿ ಅಂತಿಮ ನಮನವನ್ನ ಸಲ್ಲಿಸಿದರು. ಇನ್ನು ವಿಮಾನ ಪತನದ ನಿಖರ ಕಾರಣವನ್ನ ಪತ್ತೆ ಹಚ್ಚಲು ತನಿಖೆ ಪ್ರಗತಿಯಲ್ಲಿದೆ.
और कोई फैमिली मेंबर्स प्लीज, एक बार परिवार वाला आ जाए, फिर उसके बाद जो भी बाहर के हैं।
ಉತ್ತರ ಪ್ರದೇಶದಲ್ಲಿ ಕ್ರೈಮ್ ರೇಟ್ ತಗ್ಗಿಸಲು ಸಿಎಂ ಯೋಗಿ ಆದಿತ್ಯನಾಥ್ ಆರೋಪಿಗಳ ವಿರುದ್ಧ ಕಠಿಣ ಕ್ರಮವನ್ನು ತೆಗೆದುಕೊಂಡಿದ್ದರು. ಇದೀಗ ಬಿಹಾರದಲ್ಲೂ ಎನ್ಡಿಎ ಸರ್ಕಾರ ಯುಪಿ ಮಾದರಿಯಲ್ಲಿ ಕ್ರಮವನ್ನು ಕೈಗೊಂಡಿದೆ. ಬೇಗುಸರಾಯ್ ಜಿಲ್ಲೆಯಲ್ಲಿ ಅಪರಾಧಿಗಳಿಗೆ ಬ್ರೇಕ್ ಹಾಕಲು ಪೊಲೀಸರು ಮುಂದಾಗಿದ್ದಾರೆ. ಈ ವೇಳೆ ಪೊಲೀಸರ ಮೇಲೆ ಹಲ್ಲೆಗೆ ಮುಂದಾಗಿದ್ದಂತಹ ಆರೋಪಿ ಶಿವದತ್ ರಾಯ್ ಮೇಲೆ ಎನ್ಕೌಂಟರ್ ಮಾಡಲಾಗಿದೆ. ಪೊಲೀಸ್ ಕಸ್ಟಡಿಯಲ್ಲಿರುವಂತಹ ಆರೋಪಿಗೆ ಚಿಕಿತ್ಸೆಯನ್ನು ನೀಡಲಾಗಿದೆ. ಇನ್ನು ಬಿಜೆಪಿಯ ಸಾಮ್ರಾಟ್ ಚೌಧರಿ ಅವರು ಗೃಹ ಖಾತೆಯ ಅಧಿಕಾರವನ್ನು ವಹಿಸಿಕೊಂಡಂತಹ ಎರಡೇ ದಿನಗಳಲ್ಲಿ ಎನ್ಕೌಂಟರ್ ನಡೆದಿರುವುದು ಪ್ರಶಂಸೆಗೆ ಕಾರಣವಾಗಿದೆ. ಎನ್ಕೌಂಟರ್ ಕುರಿತು ಪ್ರತಿಕ್ರಿಯೆ ನೀಡಿರುವಂತಹ ಸಾಮ್ರಾಟ್ ಚೌಧರಿ, ನಿತೀಶ್ ಆಡಳಿತದಲ್ಲಿ ಸುಶಾನವಿದೆ ಅಂತ ಹೇಳಿ ಕೂಡ ಹೇಳಿದ್ದಾರೆ.
व्यवस्था को पूर्ण रूप से स्थापित किया जाएगा। लेकिन ये जरूर कहूंगा कि अपराधियों के लिए खैर नहीं है, अपराधी के लिए ये बिहार नहीं है, बिहार से बाहर ही अपराधी को जाना होगा। बिहार में एक व्यवस्था खड़ी है। बिहार का सुशासन लगातार बिहार में एक अराजकता को समाप्त किया है, जंगल राज को समाप्त किया है, उस व्यवस्था को पूर्ण रूप से स्थापित किया जाएगा। लेकिन ये जरूर कहूंगा कि अपराधियों के लिए खैर नहीं है, अपराधी के लिए ये बिहार नहीं है, बिहार से बाहर ही अपराधी को जाना होगा। बिहार में एक
ಭಾರತ ಮಹಿಳಾ ತಂಡ ಸ್ಟಾರ್ ಬ್ಯಾಟರ್ ಸ್ಮೃತಿ ಮಂದಣ್ಣ ಮದುವೆ ಮುಂದೂಡಲಾಗಿದೆ. ಇಂದು ಅದ್ದೂರಿಯಾಗಿ ಸಂಗೀತ ನಿರ್ದೇಶಕ ಪಲಾಶ್ ಮಚಾಲ್ ಜೊತೆ ನಡೆಯಬೇಕಿತ್ತು. ಆದರೆ ಬೆಳಗ್ಗೆಯಿಂದ ಅಸ್ವಸ್ಥಗೊಂಡಿದ್ದ ಸ್ಮೃತಿ ಮಂದಣ್ಣ ತಂದೆ ಶ್ರೀನಿವಾಸ ಮಂದಣ್ಣ ಹೃದಯಾಘಾತದಿಂದ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಹೀಗಾಗಿ ಮದುವೆ ಸೇರಿದಂತೆ ಇಂದಿನ ಎಲ್ಲಾ ಕಾರ್ಯಕ್ರಮವನ್ನು ಸ್ಮೃತಿ ಮಂದಣ್ಣ ರದ್ದುಗೊಳಿಸಿದ್ದಾರೆ. ಕಳೆದ ಒಂದು ವಾರದಿಂದ ಸ್ಮೃತಿ ಮಂದಣ್ಣ ಮನೆಯಲ್ಲಿ ಮೆಹಂದಿ, ಹಳದಿ, ಸಂಗೀತ ಸೇರಿದಂತೆ ಹಲವು ಕಾರ್ಯಕ್ರಮಗಳು ಅದ್ದೂರಿಯಾಗಿ ನಡೀತಾ ಇತ್ತು. ಮಹಾರಾಷ್ಟ್ರದ ಹುಟ್ಟೂರಾದಂತಹ ಸಾಂಗ್ಲಿಯಲ್ಲಿ ಮದುವೆ ಆಯೋಜನೆಗೊಂಡಿತ್ತು. ಬೆಳಗ್ಗೆ ಉಪಹಾರ ಸೇವಿಸಿದ ಸ್ಮೃತಿ ತಂದೆ ಅಸ್ವಸ್ಥಗೊಂಡಿದ್ದಾರೆ. ಪರಿಸ್ಥಿತಿ ಗಂಭೀರವಾಗ್ತಾ ಇದ್ದಂತೆ ಕುಟುಂಬಸ್ಥರು ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಈ ವೇಳೆ ಸ್ಮೃತಿ ಮಂಧಾನ ತಂದೆ ಶ್ರೀನಿವಾಸ್ ಮಂಧಾನಗೆ ಹೃದಯಾಘಾತವಾಗಿರುವುದು ಪತ್ತೆಯಾಗಿದೆ.
नो, तो आज सुबह में जब वो ब्रेकफास्ट कर रहे थे, स्मृति मंधाना के जो पापा है मिसेस श्रीनिवास मंधाना, उनकी तबीयत खराब होने लग गई थी और थोड़ी देर हम वेट किया, हमने हुआ कि शायद नॉर्मल है, ठीक हो जाएगा, लेकिन वो और थोड़ा बिगड़ रहा था। तो फिर हमने सोचा रिस्क नहीं हम लेते हैं, तो उनको फटाफट हमने एम्बुलेंस बुलाया और उनको हॉस्पिटल ले गया गया है। अभी वो अंडर ऑब्जर्वेशन है। और स्मृति मंधाना आज आपको पता है कि वो अपने फादर से बहुत बहुत ज़्यादा क्लोज है, तो स्मृति मंधाना ने डिसाइड किया कि जब तक उनके पापा ठीक नहीं हो जाते हैं तब तक के लिए ये जो मैरिज जो आज होने वाली थी वो अभी इनडेफिनेटली पोस्टपोन्ड है।
डॉक्टर से कुछ बात हो गई है आपकी? डॉक्टर ने क्या कहा है?
अभी वो अंडर ऑब्जर्वेशन है एंड अभी डॉक्टर ने भी बोला है कि उनको अभी रहना होगा अभी हॉस्पिटल में ही। एंड तो जब तक वो अभी पूरी तरह से ठीक नहीं हो जाते हैं, क्योंकि हम लोग भी अभी सब थोड़े शॉक में भी हैं और हम लोग सब चाह रहे हैं कि जल्दी से वो रिकवर हो जाए, क्योंकि ये सबके लिए बहुत बड़ी ओकेजन है। एंड हम चाहते हैं कि वो अच्छे से रिकवर हो जाए। और जैसे मैंने पहले कहा कि स्मृति बहुत ही क्लियर है, क्योंकि वो अपने पापा को पहले ठीक होना देखना चाह रही है और फिर बाद में कभी शादी का जो भी हो।
ಗುವಾಹಟಿಯ ಬರ್ಸಪುರ ಕ್ರೀಡಾಂಗಣದಲ್ಲಿ ನಡೀತಾ ಇರುವಂತಹ ಭಾರತ ವಿರುದ್ಧದ ಎರಡನೇ ಟೆಸ್ಟ್ ಪಂದ್ಯದ ಎರಡನೇ ದಿನವೂ ದಕ್ಷಿಣ ಆಫ್ರಿಕಾ ಅಬ್ಬರಿಸಿದೆ. ಆಫ್ರಿಕಾ ಬ್ಯಾಟರ್ಗಳ ಆರ್ಭಟಕ್ಕೆ ಟೀಂ ಇಂಡಿಯಾ ವಿಕೆಟ್ ಪಡೆಯಲು ಪರದಾಡಿದರು. ದಕ್ಷಿಣ ಆಫ್ರಿಕಾ ತಂಡವು 151.1 ಓವರ್ಗೆ 10 ವಿಕೆಟ್ ನಷ್ಟಕ್ಕೆ ಬರೋಬ್ಬರಿ 489 ರನ್ ಗಳಿಸಿದ್ದು, ದಿನದಾಟದ ಅಂತ್ಯಕ್ಕೆ ಭಾರತ ತಂಡ ಯಾವುದೇ ವಿಕೆಟ್ ನಷ್ಟವಿಲ್ಲದೆ 9 ರನ್ ಗಳಿಸಿದೆ. ಆಲ್ರೌಂಡರ್ ಸಿನುರಾನ್ ಮುತ್ತುಸ್ವಾಮಿ ಚೊಚ್ಚಲ ಟೆಸ್ಟ್ ಶತಕವನ್ನು ಸಿಡಿಸಿದ್ದಾರೆ. ಕೆಳ ಕ್ರಮಾಂಕದ ಬ್ಯಾಟರ್ ಮಾರ್ಕ್ಸೋ ಯಾನ್ಸನ್ 91 ಎಸೆತಗಳಲ್ಲಿ 93 ರನ್ ಅನ್ನು ಗಳಿಸಿದ್ದಾರೆ.
ಸೌತ್ ಆಫ್ರಿಕಾ ವಿರುದ್ಧದ 3 ಪಂದ್ಯಗಳ ಏಕದಿನ ಸರಣಿಗೆ ಟೀಂ ಇಂಡಿಯಾ ಪ್ರಕಟಗೊಂಡಿದೆ. ಗಾಯಗೊಂಡು ಟೆಸ್ಟ್ ಪಂದ್ಯದಿಂದಲೂ ಹೊರಬಿದ್ದಿರುವಂತಹ ಶುಭಮನ್ ಗಿಲ್ಗೆ ವಿಶ್ರಾಂತಿಯನ್ನು ನೀಡಲಾಗಿದೆ. ಹೀಗಾಗಿ ತಂಡದ ನಾಯಕ ಪಟ್ಟವನ್ನ ಕನ್ನಡಿಗ ಕೆಎಲ್ ರಾಹುಲ್ಗೆ ನೀಡಲಾಗಿದೆ. ಏಕದಿನ ಸರಣಿಗೆ ವಿರಾಟ್ ಕೊಹ್ಲಿ ಹಾಗೂ ರೋಹಿತ್ ಶರ್ಮಾ ಸ್ಥಾನವನ್ನು ಪಡೆದಿದ್ದಾರೆ. ಇನ್ನು ರಿಷಬ್ ಪಂತ್ ಏಕದಿನ ಸರಣಿಗೆ ಕಂಬ್ಯಾಕ್ ಮಾಡಿದ್ದಾರೆ. ಯಶಸ್ವಿ ಜೈಸ್ವಾಲ್, ತಿಲಕ್ ವರ್ಮಾ, ವಾಷಿಂಗ್ಟನ್ ಸುಂದರ್, ರವೀಂದ್ರ ಜಡೇಜಾ, ಕುಲ್ದೀಪ್ ಯಾದವ್, ನಿತೀಶ್ ಕುಮಾರ್ ರೆಡ್ಡಿ, ಹರ್ಷಿತ್ ರಾಣಾ, ಋತುರಾಜ್ ಗಾಯಕ್ವಾಡ್, ಪ್ರಸಿದ್ಧ ಕೃಷ್ಣ, ಅರ್ಷದೀಪ್ ಸಿಂಗ್, ಧ್ರುವ ಜುರೇಲ್ ತಂಡದಲ್ಲಿ ಸ್ಥಾನವನ್ನು ಪಡೆದಿದ್ದಾರೆ. ಇನ್ನು ಭಾರತ ಮಹಿಳಾ ಅಂಧರ ಕ್ರಿಕೆಟ್ ತಂಡ ಚೊಚ್ಚಲ ಬಾರಿಗೆ ವಿಶ್ವಕಪ್ ಗೆದ್ದು ಇತಿಹಾಸವನ್ನು ಬರೆದಿದೆ. ವಿಶ್ವಕಪ್ ಗೆದ್ದ ತಂಡಕ್ಕೆ ಇಡೀ ಇಂಡಿಯಾ ಶುಭ ಹಾರೈಸಿದೆ. ಇದಾಗಿತ್ತು ಹೊತ್ತಿನ ವಿಶೇಷ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾರೆ Ashwaveega News. ಇದು ಸತ್ಯ ಅನ್ವೇಷಣೆಯ ಓಟದಲ್ಲಿ.